स्वागत करती हूँ। अब ಬಿ ಎಸ್ ಯಡಿಯೂರಪ್ಪಾಜಿ ಮತ್ತು ಎಚ್ ಡಿ ಕುಮಾರಸ್ವಾಮಿ ರವರು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ Narendra Modi ರವರಿಗೆ ರಾಮನ ವಿಗ್ರಹವನ್ನ ಕೊಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೀನಿ. ಜೊತೆಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ mysore ಪೇಟವನ್ನು ಧರಿಸಿ ನಮ್ಮ ಈ ನೆಲದ ಸೊಗಡಿನಂತೆ mysore ಸಿಲ್ಕ್ ಶಲ್ಯವನ್ನ ತೊಡಿಸಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕೆಂದು ವಿನಂತಿ ಮಾಡ್ಕೊಳ್ತೀನಿ. ಸ್ವಾಗತ್ ಹೇ ಭೈ, ಸ್ವಾಗತ್ ಹೇ, ಸ್ವಾಗತ್ ಹೇ ಭೈ, ಸ್ವಾಗತ್ ಹೇ. ಅಬ್ ಕಿ ಬಾರ್ ಚಾರ್ ಸೌ ಪಾರ್.
ಇದ್ರ ಜೊತೆಗೆ ಫೋಟೋ ಕೊಟ್ಬಿಡ್ಲಿ ಅಲ್ವಾ?
ಇದಾದ್ಮೇಲೆ ಅಬ್ ಕಿ ಬಾರ್, ಅಬ್ ಕಿ ಬಾರ್, ಅಬ್ ಕಿ ಬಾರ್. ಜಿಂದಾಬಾದ್ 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 ಜಿಂದಾಬಾದ್. ಈಗ ನಮ್ಮ ನಾಲ್ಕು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರು, ಬಾಲರಾಜುರವರು, ಒಡೆಯರ್ರವರು ಹಾಗೂ ಪ್ರಜ್ವಲ್ ರೇವಣ್ಣರವರು ಈಗ ನಮ್ಮ ನಾರಿ ಶಕ್ತಿಯಿಂದ Narendra Modi ಸನ್ಮಾನ. ಜಿಂದಾಬಾದ್ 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 ಜಿಂದಾಬಾದ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಬ್ ಕಿ ಬಾರ್, ಅಬ್ ಕಿ ಬಾರ್, ಅಬ್ ಕಿ ಬಾರ್. ಈಗ ನಮ್ಮ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳು ಅಂಬೇಡ್ಕರ್ ಅವರ ಈ ದಿನ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಸನ್ಮಾನ್ಯ Narendra Modi ರವರಿಗೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಉಡುಗೊರೆಯಾಗಿ ನೀಡುತ್ತಿದ್ದಾರೆ. ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಸನ್ಮಾನವನ್ನು ನೆರವೇರಿಸಿದಂತಹ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಈಗ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ನೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳು, ಮೊದಲ ಬಾರಿಗೆ ರೈತ ಬಜೆಟ್ನ ಮಂಡಿಸಿದಂತಹ ರೈತ ನಾಯಕ ಹಾಗೂ ಹೆಣ್ಣು ಮಕ್ಕಳ ಭಾಗ್ಯ ವಿಧಾತ ಭಾಗ್ಯಲಕ್ಷ್ಮಿಯನ್ನು ವಿತರಿಸಿದಂತಹ ಸನ್ಮಾನ್ಯ ಬಿ.